thank <music> you ವೆಲ್ಕಮ್ ಟು ಗ್ಲೋಬಲ್ ಆರ್ಲೈನ್ ಕ್ಯಾನಲ್ ಫ್ರೆಂಡ್ಸ್ ನಿಮಗೆಲ್ಲ ಗೊತ್ತಿರುವಾಗ ಎನ್ ಟಿ ಯು ಜಿ ಸಿ ನೆಟ್ ಟೌಸಂಡ್ ಟ್ವೆಂಟಿ ಫೈವ್ ನೋಟಿಫಿಕೇಶನ್ ರಿಲೀಸ್ ಆಗಿದೆ ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ ನೀವು ಅಪ್ಲೈ ಮಾಡಬಹುದು ಇದ್ರ ಜೊತೆಗೆ ಕರ್ನಾಟಕ ಸೈಟ್ ನೋಟಿಫಿಕೇಶನ್ ಕೂಡ ರಿಲೀಸ್ ಆಗುತ್ತೆ ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಎನ್ ಟಿ ಸಿ ನೆಟ್ ಮತ್ತೆ ಕೆ ಎಸ್ ಎಟ್ ಗೆ ಪ್ರಿಪೇರ್ ಮಾಡ್ತಾ ಇದ್ರೆ ನಿಮ್ಗೆ ಗೊತ್ತಿರುವ ಹಾಗೆ ಸೊ ಇಲ್ಲಿ ಪೇಪರ್ ಒನ್ ಅಂಡ್ ಪೇಪರ್ ಟು ಅಂತ ಎರಡು ಪತ್ರಿಕೆಗಳು ಇರ್ತವೆ ಸೊ ಪೇಪರ್ ಒನ್ ಬಂದ್ಬಿಟ್ಟು ಟೀಚಿಂಗ್ ಅಂಡ್ ರಿಸರ್ಚ್ ಅಪ್ಡೇಟ್ ಸೊ ಈ ಒಂದು ಪೇಪರ್ ನಲ್ಲಿ ಐವತ್ತು ಎಂ ಸಿ ಸಿಗಳನ್ನ ಕೊಡ್ತಾರೆ ನೂರು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ ಸೊ ಇದರಲ್ಲಿ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಯೂನಿಟ್ ಅಂತಂದ್ರೆ ರಿಸರ್ಚ್ ಆಪ್ ಸೊ ಈ ಒಂದು ರಿಸರ್ಚ್ ಆಪ್ತಿಟ್ಯೂಡ್ ನಿಂದ ಐದು ಪ್ರಶ್ನೆಗಳು ಕಂಪಲ್ಸರಿ ಬಂದೇ ಬರ್ತವೆ ಹತ್ತು ಅಂಕಗಳೂನಿಟ್ ನಿಮಗೆ ತಂದು ಕೊಡ್ತಾ ಇದೆ ಈ ಒಂದು ವಿಡಿಯೋದಲ್ಲಿ ನಾವು ಈ ರಿಸರ್ಚ್ ಆಪ್ಟಿಟ್ಯೂಡ್ ಮೇಲೆ ಐವತ್ತು ಎಂ ಡಿಸ್ಕಶನ್ ಮಾಡ್ತಾ ಇದೀವಿ ನೀವು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ದೇ ಆದ್ರಲ್ಲಿ ಇದರ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಯಾವ ರೀತಿ ಸಾಲ್ವ್ ಮಾಡ್ಬೇಕು ಎಂಬ ಒಂದು ಐಡಿಯಾ ನಿಮಗೆ ಗೊತ್ತಾಗ್ತಾ ಇದೆ ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಎನ್ ಟಿ ಯು ಸಿ ನೆಟ್ ಅಥವಾ ಕೆಎಸ್ ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ ಸೊ ಈ ಒಂದು ಗ್ಲೋಬಲ್ ಆನ್ಲೈನ್ ವತಿಯಿಂದ ನಾವು ಎರಡು ಎಕ್ಸಾಮ್ ಗೆ ಹೆಲ್ಪ್ ಆಗುವಂತೆ ಪೇಪರ್ ಒನ್ ಸಲುವಾಗಿ ಕೋರ್ಸ್ ಅನ್ನ ಆರಂಭ ಮಾಡಿದೀವಿ ಸೊ ಈ ಒಂದು ಕೋರ್ಸ್ ನಲ್ಲಿ ಕೋರ್ಸ್ ಅನ್ನ ನಾವು ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಆರಂಭ ಮಾಡ್ತಾ ಇದೀವಿ ಸೊ ಈ ಒಂದು ಕೋರ್ಸ್ ನಲ್ಲಿ ನಿಮಗೆ ಕಂಪ್ಲೀಟ್ ಹತ್ತು ಯುನಿಟ್ ಗಳ ಬಗ್ಗೆ ತೇರಿ ಲೆಕ್ಚರ್ಸ್ ನೀಡಲಾಗುತ್ತೆ ಎಮ್ ಸಿ ಕ್ಯೂ ಲೆಕ್ಚರ್ಸ್ ನೀಡಲಾಗುತ್ತೆ ಎಂಟೈರ್ ಸಿಲಾಬಸ್ ಮೇಲೆ ಐವತ್ತು ಟೆಸ್ಟ್ ಟೆಸ್ಟ್ಗಳನ್ನು ನೀಡಲಾಗುತ್ತೆ ನೋಟ್ಸ್ ಅನ್ನು ಕೊಡ್ತಾ ಇದೀವಿ ಮತ್ತೆ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಸಲುವಾಗಿ ಫೈವ್ ತೌಸಂಡ್ ಪ್ಲಸ್ ಎಂ ಸಿಎಫ್ ಅನ್ನು ಕೊಡ್ತಾ ಇದೀವಿ ಸೊ ಈ ಒಂದು ಕೋರ್ಸ್ ಅನ್ನು ನೀವು ಕಂಪ್ಲೀಟ್ ಆಗಿ ಜಾಯ್ನ್ ಆಗಿದ್ದೆ ಅದರಲ್ಲಿ ನಿಮಗೆ ಇಂಗ್ಲಿಷ್ ನಲ್ಲಿ ಆಗಿರ್ಬೋದು ಹಿಂದಿನಲ್ಲಿ ಅಥವಾ ಕನ್ನಡದಲ್ಲಾಗಿರ್ಬೋದು ಯಾವುದೇ ಲ್ಯಾಂಗ್ವೇಜ್ ನಲ್ಲಿ ಕಂಪ್ಲೀಟ್ ಮಟೀರಿಯಲ್ ನಿಮಗೆ ಲಭ್ಯವಾಗ್ತಾ ಇದೆ ಸೊ ಈ ಒಂದು ಕೋರ್ಸ್ ನಿಮಗೆ ಇಂಗ್ಲಿಷ್ ಕನ್ನಡ ಹಿಂದಿ ಮೂರು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ ಈ ಒಂದು ಕೋರ್ಸ್ ನ ಫೀಸ್ ತ್ರೀ ತೌಸಂಡ್ ರುಪೀಸ್ ಟೂ ತೌಸಂಡ್ ಒನ್ ಹಂಡ್ರೆಡ್ ನಲ್ಲಿ ಒಂದು ಕೋರ್ಸ್ ನೀಡ್ತಾ ಇದೀವಿ ಸೊ ನೀವು ಈ ಒಂದು ಕೋರ್ಸ್ ಅನ್ನ ಜಾಯಿನ್ ಆಗಿದ್ದಾದಲ್ಲಿ ನೀವು ಎನ್ ಟಿ ಯು ಜಿ ಸಿ ನೆಟ್ ಕೋರ್ಸ್ ಗೆ ಜಾಯ್ನ್ ಆದ್ರೆ ಕೆ ಸೆಟ್ ಕೋರ್ಸ್ ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ ಸೊ ಅದರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯ್ನ್ ಆಗಲು ಬಯಸ್ತೀರಾ ಈ ಒಂದು ನಂಬರ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯ್ನ್ ಆಗಬಹುದು ಅಥವಾ ನೇರವಾಗಿ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇಸ್ಟೋರ್ ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐ ಡಿ ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ ಸ್ಟೋರ್ ನಲ್ಲಿ ನೀವು ಕೆಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಕೆಸೆಟ್ ನ ಕೋರ್ಸ್ ನಿಮಗೆ ಇಂಗ್ಲಿಷ್ ಮತ್ತೆ ಕನ್ನಡ ಲ್ಯಾಂಗ್ವೇಜ್ ನಲ್ಲಿ ಅವೈಲೇಬಲ್ ಆಗುತ್ತೆ ಎನ್ ಟಿ ಯು ಜಿ ಸಿ ನೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಇಂಗ್ಲಿಷ್ ಮತ್ತೆ ಹಿಂದಿನಲ್ಲಿ ಒಂದು ಕೋರ್ಸ್ ನಿಮಗೆ ಅವೈಲೇಬಲ್ ಆಗುತ್ತೆ ಸೊ ಇದ್ರ ಜೊತೆ ಇಲ್ಲಿ ಕೆಲವೊಂದು ಮಟೀರಿಯಲ್ ಫ್ರೀ ಆಗಿ ಕೂಡ ಇರ್ತದೆ ನೀವು ನೋಡ್ಕೊಳ್ಬಹುದು ನಂತರ ಜಾಯಿನ್ ಆಗಬಹುದು ಅದೇ ರೀತಿ ಕೆ ಸೆಟ್ ಮತ್ತೆ ಯು ಜಿ ಸಿ ನೆಟ್ ಪೇಪರ್ ಟೂ ಗಾಗಿ ಇಲ್ಲಿ ನೀಡುವ ಎಲ್ಲಾ ಸಬ್ಜೆಕ್ಟ್ ಗಳ ಮೇಲೆ ನೋಟ್ಸ್ ಅಂಡ್ ಎಮ್ ಸೆಟ್ ಅನ್ನು ಕೂಡ ಕೊಡ್ತಾ ಇದೀವಿ ಸೊ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಜಾಯಿನ್ ಆಗಲು ಈ ನಂಬರ್ಸ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಜಾಯಿನ್ ಆಗಬಹುದು ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ನಲ್ಲಿ ನಿಮ್ಮ ಪ್ಲೇ ನಿಮ್ಮ ಒಂದು ಸಬ್ಜೆಕ್ಟ್ ಅನ್ನ ಸರ್ಚ್ ಮಾಡಿ ಜಾಯಿನ್ ಆಗಬಹುದು ನೆನಪು ನೋಡಿ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊಸ ಬ್ಯಾಚ್ ಕೂಡ ಆರಂಭವಾಗ್ತಾ ಇದೆ ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಗ್ಲೋಬಲ್ ಆನ್ಲೈನ್ ಕನ್ನಡ ಅಂತ ನ್ ಇಟ್ ಈಸ್ ಸೊ ಇಲ್ಲಿ ಪ್ರಶ್ನೆ ಏನಿದೆ ಅಂತಂದ್ರೆ ಇಡೀ ಜನಸಂಖ್ಯೆಯಿಂದ ಇಲ್ಲಿ ಸ್ಯಾಂಪಲ್ ಅನ್ನ ಆಯ್ಕೆ ಮಾಡ್ಬೇಕಾದ್ರೆ ಕೆಲವು ಜನರಿಗೆ ಹೆಚ್ಚಿನ ಅವಕಾಶ ಇದೆ ಇದನ್ನ ಏನಂತ ಕರಿತೀವಿ ಸಮ್ ಪೀಪಲ್ ಆರ್ ಹ್ಯಾವಿಂಗ್ ಮೋರ್ ಚಾನ್ಸ್ ಆಫ್ ಬೀಯಿಂಗ್ ಸೆಲೆಕ್ಟೆಡ್ ಇನ್ ದ ಸ್ಯಾಂಪಲ್ సో ఆప్షన్ ఏ ప్రొబ్యాబిలిటీషన్ బి నాన్ ప్రొబ్యాబిలిటీషన్ సిటా సప్షన్ డి నన్ ఆఫ్ ది బో ఎస్ దైట్ ఆన్సర్ ఇస్ ఆప్షన్ బి నాన్ ప్రొబ్యాబిలిటీ అల్ మాదిరి సో ఏలిటీ ఈ ఎవరి ఎలిమెంట్ ఆఫ్ ద పులేన్ చాన్స్ బట్ ఇన్ ప్రొబ్యాబిలిటీక్వల్ చాన్స్ సంభవన మాదిరియల్ ఎలా జనరుకాశిరుతారు ಉದಾಹರಣೆಗೆ ಲಾಟ್ರಿ ಮೆಥಡ್ ಆಗಿರಬಹುದು ಬಟ್ ಸಂಭವನೀಯ ಅಲ್ಲದ ಮಾದರಿಯಲ್ಲಿ ಜನಸಂಖ್ಯೆಯಿಂದ ಮಾದರಿಯನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಕೆಲವು ಜನರಿಗೆ ಹೆಚ್ಚಿನ ಅವಕಾಶ ಇರುತ್ತೆ ಸೊ ಡಿಸ್ಕ ಮೀನಿಂಗ್ ಡಿಸ್ಕಸ್ ಮಾಡಿದ್ವಿ ಪ್ರೊಬಾಬಿಲಿಟಿ ಸ್ಯಾಂಪ್ಲಿಂಗ್ ಮೆಥಡ್ ಇನ್ ವಿಚ್ ಸಬ್ಜೆಕ್ಟ್ ಆಫ್ ಪಾಪ್ಯುಲೇಷನ್ ಗೆಟ್ ಆನ್ ಈಕ್ವಲ್ ಚಾನ್ಸ್ ಸೊ ಪ್ರತಿ ಜನಸಂಖ್ಯೆಯ ಪ್ರತಿಯೊಂದು ಅಂಶಕ್ಕೂ ಕೂಡ ಸಮಾನವಾದ ಆದ್ಯತೆಯನ್ನು ನೀಡಲಾಗುತ್ತೆ ಬಟ್ ಇನ್ ನಾನ್ ಪ್ರೊಬಿಲಿಟಿ ಈಗಲ್ಲ ಕೆಲವು ಜನರಿಗೆ ಹೆಚ್ಚಿನ ಅವಕಾಶ ಇರುತ್ತೆ So in the probability sampling, it is also known as the random sampling. Non-probability sampling is also known as the non-random sampling. Yes, uh, probability sampling methods uh, basis of selection is randomly in non-probability arbitrary. Question number two: Which of the following terms best describes data that were originally collected at an earlier time by a different person for a different purpose?

ಆಲ್ರೆಡಿ ಸಮ್ಮೋ ಕಲೆಕ್ಟೆಡ್ ಡೇಟಾಂಗ್ ದೋಸ್ ಡೇಟಾ ಸೊಸ್ ಪ್ರಾಥಮಿಕ ದತ್ತಾಂಶ ಅಂದಾಗ ವ್ಯಕ್ತಿ ಮೊದಲ ಬಾರಿಗೆ ದತ್ತಾಂಶಗಳನ್ನು ಸಂಗ್ರಹಣೆ ಮಾಡ್ತಾ ಇದ್ದಾರೆ ಸೊ ಸೆಕೆಂಡರಿ ಡೇಟಾ ಅಂದಾಗ ಇವಾಗಲೇ ಯಾರು ದತ್ತಾಂಶಗಳನ್ನ ಸಂಗ್ರಹಣೆ ಮಾಡಿ ಇಟ್ಟಿರ್ತಾರೆ ಅವುಗಳನ್ನ ಬಳಕೆ ಮಾಡ್ತಾ ಇದೀವಿ ಸೊ ಪ್ರೈಮರಿ ಡೇಟಾ ಕಲೆಕ್ಟೆಡ್ ಬೈ ರಿಸರ್ಚರ್ ಹಿಮ್ಸೆಲ್ ಸೆಕೆಂಡರಿ ಡೇಟಾ ಕಲೆಕ್ಟೆಡ್ ಬೈ ಅದರ್ ಪರ್ಸನ್ ಪ್ರೈಮರಿ ಡೇಟಾ ಒರಿಜಿನಲ್ ಇನ್ ಕ್ಯಾರೆಕ್ಟರ್ ಸೆಕೆಂಡ್ ಡೇಟಾ ನಾಟ್ ಒರಿಜಿನಲ್ ಪ್ರೈಮರಿ ಡೇಟಾ ಸೋರ್ಸಸ್ ಆರ್ ಸರ್ವೆ అబ్జర్వేషన్ సెకెండీ డేటా సోర్సెస్ ఇంటర్నల్ రెకార్డ్స్ గవర్నమెంట్ పబ్లిషన్ డేటా ప్రైమరి డేటా ఆర్ క్వాలిటీ ప్రోసెస్ నాట్ నీడ్ ఇన్ ఎక్స్పెరిమెంటల్ రీసర్చెస్ ప్రయోగిక సంశోధన అగత్య ప్రక్రియ యావదు ఆప్షన్ ఏ కంట్రోలింగ్ నీషన్ బి అబ్జర్వేషన్ వీక్షణ ఆప్షన్ సి మ్యాన్షన్ అండ్ రిప్లకేషన్

ನಂಬರ್ ನೈನ್ ಇಯರ್ಸ್ ಓಲ್ಡ್ ಚಿಲ್ಡ್ರನ್ ಟಾಲರ್ ದೆನ್ ಸೆವೆನ್ ಇಯರ್ ಓಲ್ಡ್ ಒನ್ ಇಟ್ ಈಸ್ ಎಕ್ಸಾಂಪಲ್ ಆಫ್ ಒಂಬತ್ತು ವರ್ಷದ ಮಕ್ಕಳು ಏಳು ವರ್ಷದ ಮಕ್ಕಳಿಗಿಂತ ಎತ್ತರವಾಗಿದ್ದಾರೆ ಇದು ಯಾವುದಕ್ಕೆ ಉದಾಹರಣೆ ಆಗಿದೆ ಅಂತಂದ್ರೆ ಆಪ್ಷನ್ ಬಿ ಇಟ್ ಈಸ್ ನೋನ್ ಆಸ್ ದಿ ಕ್ರಾಸ್ ಸೆಕ್ಷನಲ್ ಸ್ಟೀಸ್ ಆಪ್ಷನ್ ಬಿ ಇಸ್ ಕರೆಕ್ಟ್ ಸೊ ಇನ್ ಕ್ರಾಸ್ ಸೆಕ್ಷನಲ್ ಇನ್ವೆಸ್ಟಿಗೇಟರ್ಸ್ ದಮ್ ದ ಎಕ್ಸ್ಪೋಜರ್ಸ್ ಇನ್ ದ ಸ್ಟಡಿ ಪಾರ್ಟಿಸಿಪೆಂಟ್ಸ್ पार्टिस अंशु फोरशन द रईट आंसर डी इंट्रोडक्ष मेथडनूशन पात विमर्श संशोधना विधान ಫಲಿತಾಂಶ ಚರ್ಚೆ ಮತ್ತು ತೀರ್ಮಾನ ಕ್ವಶನ್ ನಂಬರ್ ಸಿಕ್ಸ್ ಸರ್ವೆ ಸ್ಟಡಿ ಏಮ್ಸ್ ಆಕ್ಟ್ ಸಮೀಕ್ಷಾ ಅಧ್ಯಯನದ ಗುರಿ ಏನು ಆಪ್ಷನ್ ಬಿ ದ ಫಸ್ಟ್ ಒನ್ ನೋವಿಂಗ್ ಪ್ಯಾಕ್ಸ್ ಅಬೌಟ್ ದಕ್ಸಿಸ್ಟಿಂಗ್ ಅಂದರೆ ಅಸ್ತಿತ್ವದಲ್ಲಿರುವ ಪರಿಸ್ಥಿತಿಯ ಬಗ್ಗೆ ಸತ್ಯಗಳನ್ನು ತಿಳಿದುಕೊಳ್ಳುವುದು ಸೆಕೆಂಡ್ ಒನ್ ಸೆಕೆಂಡ್ ಒನ್ ಇಸ್ ಕಂಪೇರಿಂಗ್ ದ ಪ್ರೆಸೆಂಟ್ ಸ್ಟೇಟಸ್ ದ ಸ್ಟ್ಯಾಂಡರ್ಡ್ ನಾನ್ ಈ ಒಂದು ಪ್ರಸ್ತುತ ಸ್ಥಿತಿಯನ್ನ ಪ್ರಮಾಣಿತ ಮಾನದಂಡಗಳೊಂದಿಗೆ ಹೋಲಿಕೆ ಮಾಡಿ ನೋಡುವುದು ಆಪ್ಷನ್ ಸಿ ಕ್ರಿಟಿಸೈಸಿಂಗ್ ಎಕ್ಸಿಸ್ಟಿಂಗ್ ಸಿಚುವೇಶನ್ ಅಸ್ತಿತ್ವದಲ್ಲಿರುವ ಪರಿಸ್ಥಿತಿಯನ್ನು ಟೀಕಿಸುವುದು ಒನ್ ಟು ಆ್ಯಂಡ್ ಥ್ರೀ ಆರ್ ಕರೆಕ್ಟ್ ನಂಬರ್ ಸೆವೆನ್ ವಿಚ್ ಆಫ್ ದ ಫಾಲೋವಿಂಗ್ ಈಸ್ ಪ್ರೈಮರಿ ಸೋರ್ಸ್ ಆಫ್ ಡೇಟಾ ಪ್ರಾಥಮಿಕ ದತ್ತಾಂಶದ ಮೂಲ ಯಾವುದು ಅಂತ ಕೇಳಿದರೆ ಇವಾಗಲೇ ಮೀನಿಂಗ್ ಡಿಸ್ಕಶನ್ ಮಾಡಿದ್ವಿ ಆಫಿಷಿಯಲ್ ರೆಕಾರ್ಡ್ಸ್ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಇನ್ಫಾರ್ಮೇಷನ್ ಪ್ರಿಸರ್ವ್ ಬೈ ಸೋಷಿಯಲ್ ರಿಲಿಜಿಯಸ್ ಆರ್ಗನೈಸೇಷನ್ಸ್ ದೆನ್ ಪರ್ಸನಲ್ ರೆಕಾರ್ಡ್ಸ್ ಲೆಟರ್ಸ್ ಡೈರೀಸ್ ಆಟೋಬಯೋಗ್ರಫೀಸ್ ಓರಲ್ ಟೆಸ್ಟಿಮನಿ ಆಫ್ ಟ್ರೆಡಿಷನ್ ಅಂಡ್ ಕಸ್ಟಮ್ ಆಲ್ ದೀಸ್ ಆರ್ ಸೋರ್ಸಸ್ ಆಫ್ ಪ್ರೈಮರಿ ಡೇಟಾ ಇವೆಲ್ಲವೂ ಕೂಡ ಏನಾಗಿವೆ ಪ್ರೈಮರಿ ಪ್ರಾಥಮಿಕ ದತ್ತಾಂಶದ ಮೂಲಗಳಾಗಿವೆ

ಅಂಡ್ ದೆನ್ ಟೇಕಿಂಗ್ ಅನ್ ಈಕ್ವಲ್ ಪ್ರಪೋರ್ಷನ್ ಆಫ್ ಯೂನಿಟ್ಸ್ ಫ್ರಮ್ ಈಚ್ ಗ್ರೂಪ್ ಸೊ ಈ ಒಂದು ಶ್ರೇಣೀಕೃತ ಮಾದರಿಯಲ್ಲಿ ಏನ್ ಮಾಡ್ತಾರೆ ಇಡೀ ಜನಸಂಖ್ಯೆಯನ್ನ ಬೇರೆ ಬೇರೆ ಗುಂಪುಗಳನ್ನಾಗಿ ವಿಂಗಡಣೆ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಗುಂಪಿನಿಂದ ನಿರ್ ನಿರ್ಧಾರಿತ ಪ್ರಮಾಣದ ಸ್ಯಾಂಪಲ್ ಅನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ సో ఇన్ స్టాటిస్టిక్స్ ట్రెటిఫైడ్ సంప్లింగ్ ఇట్ ఈస్ మెథడ్ ఆఫ్లింగ్ ఫ్రమ్ అన్ రిసర్చ్న్ ద ఫైండింగ్ ద సేమ్ బట్ డిఫరెంట్ పీపల్ ఫోవింగ్ ఒక్క విభిన్న జనరకుంటు బేరొర ఆవిష్కారరీక్షలు నడిసిన సంశోధన option a exploration option b hypothesis option c replication option d empiricism yes here the right answer is option c replication is the right answer so replication it is a term referring to the repetition of a research study generally with different situations and different subjects to determine if the basic findings of the original study can be applied to other participants question number 10 a statement that Predicts the cause and effect relationship between variables is known as Option A, Null Hypothesis Option B, Experimental Hypothesis Option C, Independent Variable Option D, Dependent Variable Yes, here the right answer is Option B, it is known as the Experimental Hypothesis Pryogika Parikalpane Question number 11 We use factor Analysis ఆప్షన్ ఏ టూ నో ద రిలేషన్షిప్ వేరియేబల్స్ ఆప్షన్ బి టుసన్ సి టు నో ద డిఫరెన్స్ బిట్వీన్ టూ వేరియేబల్స్ ఆప్షన్ డిఫరెన్స్ అమంగ మెనీ వేరియేబల్స్ అనలైజెస్ వెన్ వి ఆర్ గోయింగ్ నో దిఫరెన్స్ అమంగింగ్ మెనీ వేరియేబల్స్ అనేక చలక ల నడవి అంశ విశ్లేషణ so factor analysis it is a statistical method used to describe variability among observed correlated variables in a potentially lower number of unobserved variables question number 12 manipulation is always a part of option a historical research option b fundamental research option c descriptive research option d experimental research yes here the right answer is option d ಮ್ಯಾನಿಪುಲೇಷನ್ ಇಟ್ ಇಸ್ ಆಲ್ವೇಸ್ ಅ ಪಾರ್ಟ್ ಆಫ್ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಕ್ವೆಶನ್ ನಂಬರ್ ಡೆಫಿನೇಷನ್ ಇಸ್ ಆಪ್ಷನ್ ಎ ನೋ ರಿಲೇಷನ್ ಟು ದ ಅಂಡರ್ಲೈನ್ ಕಾನ್ಸೆಪ್ಟ್ ಅಂದ್ರೆ ಅಂದರೆ ಆಧಾರವಾಗಿರ ಪರಿಕಲ್ಪನೆಗೆ ಯಾವುದೇ ರೀತಿ ಸಂಬಂಧ ಇರಲ್ಲ ಆಪ್ಷನ್ ಎ ಆನ್ ಅಬ್ಸ್ಟ್ರಾಕ್ಟ್ ಥೆರಾಟಿಕಲ್ ಡೆಫಿನೇಷನ್ ಆಫ್ ಎ ಕಾನ್ಸೆಪ್ಟ್ ಪರಿಕಲ್ಪನೆಯ ಒಂದು ಅಮೂರ್ತ ಸೈದ್ಧಾಂತಿಕ ವ್ಯಾಖ್ಯಾನವಾಗಿದೆ ಆಪ್ಷನ್ ಸಿ ಇನ್ ಟರ್ಮ್ಸ್ ಆಫ್ ಸ್ಪೆಸಿಫಿಕ್ ಎಂಪಿರಿಕಲ್ ಮೆಜರ್ಸ್ ನಿರ್ದಿಷ್ಟ ಪ್ರಾಯೋಗಿಕ ಕ್ರಮಗಳ ವಿಷಯ ಆಪ್ಷನ್ ಡಿ ನನ್ನ ಆಪರೇಷನಲ್ ಡೆಫಿನೇಷನ್ ಕಾರ್ಯಾಚರಣೆ ಅಂತ ಅಂತಂದ್ರೆ ಹಿಯರ್ ಆಪ್ಷನ್ ಸಿ ಇಸ್ ಕರೆಕ್ಟ್ ಇನ್ ಟರ್ಮ್ಸ್ ಆಫ್ ಸ್ಪೆಸಿಫಿಕ್ ಎಂಪಿರಿಕಲ್ ಮೆಜರ್ಸ್ ಕ್ವೆಶ್ಚನ್ ನಂಬರ್ 14 ವಾಟ್ ಇಸ್ ದ ಪರ್ಪಸ್ ಆಫ್ ದ ಕನ್ಕ್ಲೂಷನ್ ಇನ್ ಎ ರಿಸರ್ಚ್ ರಿಪೋರ್ಟ್ ಸಂಶೋಧನಾ ವರದಿಯಲ್ಲಿ ನಿರ್ಣಯನದ ಉದ್ದೇಶ ಏನು ಫೋರ್ ಆಪ್ಷನ್ಸ್ ಆರ್ गिवन ದ ರೈಟ್ ಆಪ್ಷನ್ ಇಸ್ ಆಪ್ಷನ್ ಬಿ ಕನ್ಕ್ಲೂಷನ್ ಇಟ್ ಈಸ್ ಗೋಯಿಂಗ್ ಟು ದ ಕೀ ಐಂಡಿಂಗ್ ಇನ್ ರಿಲೇಷನ್ ಟು ದ ರಿಸರ್ಚ್ ಕ್ವಶನ್ ಸೊ ಈ ಒಂದು ಸಂಶೋಧನಾ ವರದಿಯಲ್ಲಿ ತೀರ್ಮಾನ ಏನ್ ಮಾಡ್ತಾ ಇದೆ ಅಂತಂದ್ರೆ ಸಂಶೋಧನಾ ಪ್ರಶ್ನೆಗಳಿಗೆ ಸಂಬಂಧಿಸಿದ ಪ್ರಮುಖ ಆವಿಷ್ಕಾರಗಳನ್ನ ಸಂಕ್ಷಿಪ್ತಗೊಳಿಸ್ತಾ ಇದೆ ಕ್ವಶನ್ ನಂಬರ್ ಫಿಫ್ಟೀನ್ ಎಕ್ಸ್ಟ್ರಾನಿಯಸ್ ವೇರಿಯಬಲ್ಸ್ ಆರ್ ಎಸೆನ್ಶಿಯಲಿ ಬಾಹ್ಯ ಅಸ್ಥಿರಗಳು ಮೂಲಭೂತವಾಗಿ ಆಪ್ಷನ್ ಎ ದೀಸ್ ಆರ್ ಇಂಡಿಪೆಂಡೆಂಟ್ ವೇರಿಯಬಲ್ಸ್ ಇವು ಸ್ವತಂತ್ರ ಅಸ್ಥಿರಗಳಾಗಿವೆ ಆಪ್ಷನ್ ಬಿ ಡಿಪೆಂಡೆಂಟ್ ವೇರಿಯಬಲ್ಸ್ ಅವಲಂಬಿತ ಅಸ್ಥಿರಗಳಾಗಿವೆ ಆಪ್ಷನ್ ಸಿ ಡಿಪೆಂಡೆಂಟ್ ಆರ್ ಇಂಡಿಪೆಂಡೆಂಟ್ ಸ್ವತಂತ್ರವು ಅಥವಾ ಅವಲಂಬಿತ ಆಪ್ಷನ್ ಡಿ ನೈದರ್ ಇಂಡಿಪೆಂಡೆಂಟ್ ನಾ ಡಿಪೆಂಡೆಂಟ್ ಅಂದ್ರೆ ಸ್ವತಂತ್ರವೂ ಅಲ್ಲ ಅವಲಂಬಿತವೂ ಕೂಡ ಅಲ್ಲ ಸೊ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಎಕ್ಸ್ಟ್ರಾನಿಯಸ್ ವೇರಿಯೇಬಲ್ಸ್ ದೀಸ್ ಆರ್ ಇಂಡಿಪೆಂಡೆಂಟ್ ವೇರಿಯೇಬಲ್ಸ್ ಅಂತಂದ್ರೆ ಇವು ಸ್ವತಂತ್ರ ಅಸ್ಥಿರಗಳಾಗಿರುತ್ತವೆ ಸೊ ಎಕ್ಸ್ಟ್ರಾನಿಯಸ್ ವೇರಿಯಬಲ್ಸ್ ಆರ್ ವೇರಿಯೇಬಲ್ಸ್ ವಿಚ್ ಆರ್ ನಾಟ್ ದ ಡಿಪೆಂಡೆಂಟ್ ವೇರಿಯೇಬಲ್ ಬಟ್ ಕುಡ್ ಅಪೆಕ್ಟ್ ದ ರಿಸಲ್ಟ್ ಆಫ್ ದಿ ಎಕ್ಸ್ಪಿರಿಮೆಂಟ್ ನಂಬರ್ ಸಿಕ್ಸ್ಟೀನ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಮೋಸ್ಟ್ ಲೈಕ್ಲಿ ಟು ಮೇಕ್ ಯೂಸ್ ಆಫ್ ದ ಇಂಟರ್ನೆಟ್ ಕೆಳಗಿನಲ್ಲಿ ಯಾವುದು ಇಂಟರ್ನೆಟ್ ಅನ್ನು ಹೆಚ್ಚಾಗಿ ಬಳಸ್ತಾ ಇದೆ ಆಪ್ಷನ್ ಎ ವೆಬ್ ಕಾನ್ಫರೆನ್ಸ್ ಆಪ್ಷನ್ ಬಿ ಸೆಮಿನಾರ್ ಆಪ್ಷನ್ ಸಿ ಸಿಂಪೋಸಿಯಂ ನನ್ ಆಫ್ ಎಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಇನ್ ವೆಬ್ ಕಾನ್ಫರೆನ್ಸ್ ಆರ್ ಯೂಸಿಂಗ್ ಇಂಟರ್ನೆಟ್ ಸೊ ವೆಬ್ ಕಾನ್ಫರೆನ್ಸ್ ಕಂಡಕ್ಟ್ ಮಾಡಲು ನಮಗೆ ಇಂಟರ್ನೆಟ್ ನ ಅವಶ್ಯಕತೆ ಇದೆ ಸೊ ವೆಬ್ ಕಾನ್ಫರೆನ್ಸ್ ಮೇ ಬಿ ಯೂಸ್ ಟರ್ನ್ ಫಾರ್ ವೇರಿಯಸ್ ಟೈಪ್ಸ್ ಆಫ್ ಆನ್ಲೈನ್ ಕೋಲಾಬರೇಟಿವ್ ಸರ್ವಿಸಸ್ ಲೈಕ್ ವೆಬಿನಾರ್ಸ್ ವೆಬ್ ಕಾಸ್ಟ್ ಪಿಯರ್ ಲೆವೆಲ್ ವೆಬ್ ಮೀಟಿಂಗ್ ಫಂಡಾಮೆಂಟಲ್ ರಿಸರ್ಚ್ ಎಲ್ಲಿ ನಡೆಸಲಾಗುತ್ತೆ ಆಪ್ಷನ್ ಎ ಕ್ಲಾಸ್ ಆಪ್ಷನ್ ಬಿ ಪೀಡ್ ಸೆಟ್ಟಿಂಗ್ ಆಪ್ಷನ್ ಸಿ ಲ್ಯಾಬೊರೇಟರಿ ಕಂಡೀಷನ್ ಆಪ್ಷನ್ ಡಿ ಸೋಷಿಯಲ್ ಸೆಟ್ಟಿಂಗ್ ಎಸ್ ಫಂಡಾಮೆಂಟಲ್ ರಿಸರ್ಚ್ ಇಟ್ ಔಟ್ ಇನ್ ಲ್ಯಾಬೋರೋಟರಿ ಕಂಡೀಷನ್ ಸೊ ಈ ಒಂದು ಮೂಲಭೂತ ಸಂಶೋಧನೆಯನ್ನ ಹೆಚ್ಚಾಗಿ ಪ್ರಯೋಗಾಲಯಗಳಲ್ಲಿ ನಡೆಸಲಾಗುತ್ತೆ సో మేన్ పర్పస్ ఆఫ్ బేసిక్ రీసర్చ్ ఈ స్టాక్ ఆఫ్ నాలెడ్జ్ అండ్ దాన్ బి ఇంటెక్చులీక్ రీసర్చ్ ఆల్సో నోన్ ది ఫండెంటల్ రీసర్చ్ క్వశ్చన్ నంబర్ ఎయిటీన్ అ గుడ్ తిసీస్ రైటింగ్ శుడ్ ఇన్వాల్వ్ ఉత్తమ ప్రబంధ బరవణి ఏనన్నా ఒక్క అందన్ ఈ కరెక్ట్ ఆల్ ఫోర్ ఆప్షన్స్ ఆర్ రైట్ ರಿಡಕ್ಷನ್ ಆಫ್ ಪಂಕ್ಚುಯೇಷನ್ ಗ್ರಾಮೆಟಿಕಲ್ ಟು ಮಿನಿಮಮ್ ಆದಷ್ಟು ಗ್ರಾಮೆಟಿಕಲ್ ಕಮ್ಮಿ ಕಡಿಮೆ ಇರಬೇಕು ಕೇರ್ಫುಲ್ ಚೆಕಿಂಗ್ ಆಫ್ ರೆಫರೆನ್ಸಸ್ ರೆಫರೆನ್ಸ್ ಸರಿಯಾಗಿ ಪರೀಕ್ಷೆ ಮಾಡಿರಬೇಕು ಆಪ್ಷನ್ ಸಿ ಕನ್ಸಿಸ್ಟೆನ್ಸಿ ಇನ್ ವೇ ಆಫ್ ಇಸ್ ರಿಟರ್ನ್ ಆಪ್ಷನ್ ಎ ಕ್ಲಿಯರ್ ವೆಲ್ ರಿಟರ್ನ್ ಅಬ್ಸ್ಟ್ರಾಕ್ಟ್ ಅಬ್ಸ್ಟ್ರಾಕ್ಟ್ ಅನ್ನು ಸರಿಯಾಗಿ ಕ್ಲಿಯರ್ ಆಗಿ ಬರೆದಿರಬೇಕು ಕ್ವಶನ್ ನಂಬರ್ ನೈನ್ಟೀನ್ ವಿಚ್ ಸೈಂಟಿಫಿಕ್ ಮೆಥಡ್ ಇಸ್ ಅ ಟಾಪ್ ಡೌನ್ ಆರ್ ಕನ್ಫರ್ಮೆಟರಿ ಅಪ್ರೋಚ್ ಸೊ ಯಾವ ವೈಜ್ಞಾನಿಕ ವಿಧಾನವನ್ನ ಟಾಪ್ ಡೌನ್ ಅಥವಾ ಕನ್ಫರ್ಮೇಟರಿ ಅಪ್ರೋಚ್ ಅಂತ ಕರಿತಾ ಇದೀವಿ deductive method inductive method hypothesis method or pattern method the right answer is option a deductive method so deductive method it is also known as the top down or general to specific approach so here we start from a theory and try to prove it whether it is right or wrong Question number 20 In sampling the lottery method is used for. Madhali Lottery Vitana wanna Option A interpretation, option B theorization, option C conceptualization, option D randomization. This here the right answer is option D randomization. Question number 21: Which scale is the simplest, simplest form of measurement? Maap sarala rupa yaud option a nominal option b ordinal option c interval option d ratio yes here the correct answer is option a nominal nominal scale is known as the simplest form of the measurement so nominal scale it is also termed as classificatory scale a variable being measured on a nominal scale may have one two or more subcategories depending upon the extent of variation క్వశ్చన్ నంబర్ ట్వెంటీ టు ఆఫ్ ద ఫోవింగ్ ఇన్క్స్ ఎక్సాంపల్స్ వేరియేబల్స్ ఈమాణాత్మక అస్థిర ఉదాహరణాత్మక ఇట్ మిన్స్ క్వాంటిటీ క్యాన్ మెజర్ ఇన్ ది నంబర్ సో హియర్ ఏజ్ టెంపరేచర్ ఇన్కమ్ హైట్ వి క్యాన్ మెజర్ ఇన్ నంబర్ గ్రేడ్ పొయింట్ ఎవరేజ్ అన్సైటి లెవెల్ రీడింగ్ పర్ఫార్మెన్స్ వి క్యాన్ మెజర్ ఇన్ నంబర్స్ సో Option D is right, both A and B gender, religion, ethnic group, you cannot, you cannot measure in the numbers. Question number 23 An investigator wants to study the vocational aspirations of visually challenged children in a wide geographical area. He should select his sample by using. ಸಿಂಪಲ್ ರ್ಯಾಂಡಮ್ ಸ್ಯಾಂಪ್ಲಿಂಗ್ ಸ್ಟ್ರಾಟಿಫೈಡ್ ಸ್ಯಾಂಪ್ಲಿಂಗ್ ಪರ್ಪೋಜಿ ಸ್ಯಾಂಪ್ಲಿಂಗ್ ಕನ್ವಿನಿಯನ್ ಸ್ಯಾಂಪ್ಲಿಂಗ್ ಅಂದ್ರೆ ವಿಶಾಲ ಭೌಗೋಳಿಕ ಪ್ರದೇಶದಲ್ಲಿ ದೃಷ್ಟಿ ವಿಕಲಚೇತನ ಮಕ್ಕಳ ವೃತ್ತಿಪರ ಆಕಾಂಕ್ಷೆಗಳನ್ನು ಅಧ್ಯಯನ ಮಾಡಲು ತನಿಖೆಯ ಅಧಿಕಾರಿ ಬಯಸ್ತಾ ಇದ್ದಾರೆ ಅವರು ಯಾವ ಮಾದರಿಯನ್ನ ಆಯ್ಕೆ ಮಾಡಬೇಕು ಅಂದಾಗ ಸೊ ಆಪ್ಷನ್ ಬಿ ಸ್ಟ್ರಾಟಿಫೈಡ್ ಸ್ಯಾಂಪ್ಲಿಂಗ್ ಇಸ್ ಕರೆಕ್ಟ್ ಶ್ರೇಣೀಕೃತ ಮಾದರಿಯಲ್ಲಿ ಉತ್ತಮವಾಗಿದೆ ಸೊ ಸ್ಟ್ರಾಟಿಸ್ಫೈಡ್ ಸ್ಯಾಂಪ್ಲಿಂಗ್ ಹಿಯರ್ಚರ್ ಇನ್ ಟು ಸೆಪರೇಟ್ ಗ್ರೂಪ್ಲಿಂಗ್ ವಿಲ್ ಬಿ ಯೂಸ್ ಟು ಟೇಕ್ ಸ್ಯಾಂಪಲ್ ಫ್ರಮ್ ದ ಈ ಗ್ರೂಪ್ ಸೊ ಇಲ್ಲಿ ಎಂಟೈರ್ ಪಾಪುಲೇಷನ್ ಗುಂಪುಗಳನ್ನಾಗಿ ವಿಂಗಡಣೆ ಮಾಡಲಾಗುತ್ತೆ ನಂತರ ರ್ಯಾಂಡಮ್ ಆಗಿ ಪ್ರತಿಯೊಂದು ಗುಂಪಿನಿಂದ ಜನರನ್ನ ಆಯ್ಕೆ ಮಾಡಲಾಗುತ್ತೆ ಕ್ವೆಶನ್ ನಂಬರ್ ಟ್ವೆಂಟಿ ಫೋರ್ ಇಟ್ ಈಸ್ ಇಂಪಾರ್ಟೆಂಟ್ ದಮಿಕ್ಸ್ ಪ್ರೊಸೀಜರ್ ಅಕಾಡೆಮಿ ಪ್ರೊಡ್ಯೂಸ್ ರಿಸರ್ಚ್ ಕ್ಯಾನ್ ಬಿ ವೈಡ್ಲಿ ಯೂಸ್ ೂಡ್ ಬೈ ಅಕಾಡೆಮಿಕ್ ಕಮ್ಯುನಿಟಿ ಅರೌಂಡ್ ದ ವರ್ಲ್ಡ್ ದಿಸ್ ಇಸ್ ಟರ್ಮ್ ರಿಸರ್ಚ್ ಇಂಪ್ಯಾಕ್ಟ್ ಸೈಟೇಶನ್ ಇಂಪ್ಯಾಕ್ಟ್ ಎಥಿಕ್ಸ್ ಇಂಪ್ಯಾಕ್ಟ್ ನನ್ನ ಪ್ರಪಂಚದಾದ್ಯಂತ ಶೈಕ್ಷಣಿಕ ಸಮುದಾಯವು ವ್ಯಾಪಕವಾಗಿ ಬಳಸಬಹುದಾದ ಮತ್ತು ಮೌಲ್ಯಯುತವಾದ ಸಂಶೋಧನೆಗಳನ್ನು ಶಿಕ್ಷಣ ತಜ್ಞರು ಉತ್ಪಾದಿಸುವುದು ಮುಖ್ಯವಾಗಿದೆ ಇದನ್ನ ಏನಂತ ಕರೆಯಲಾಗುತ್ತೆ ಅಂದ್ರೆ ಆಪ್ಷನ್ ಬಿ ಸೈಟೇಷನ್ ಇಂಪ್ಯಾಕ್ಟ್ ಉಲ್ಲೇಖದ ಪರಿಣಾಮ ಕ್ವೆಶನ್ ನಂಬರ್ ಟ್ವೆಂಟಿ ಫೈವ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಮೋಸ್ಟ್ ಅಪ್ರೋಪ್ರಿಯೇಟ್ ಟು ಇಂಪಾರ್ಟ್ ಟ್ರೈನಿಂಗ್ ಫಾರ್ ಎಸ್ ಪಿ ಎಸ್ ಎಸ್ ಆ ಸಾಫ್ಟ್ವೇರ್ ಪ್ಯಾಕೇಜ್ ಯೂಸ್ ಫಾರ್ ಸ್ಟಾಟಿಸ್ಟಿಕಲ್ ಅನಾಲೈಸಿಸ್ ಸೆಮಿನಾರ್ ಕಾನ್ಫರೆನ್ಸ್ ವರ್ಕ್ಶಾಪ್ ಪೇಪರ್ ಸಂಖ್ಯಾಶಾಸ್ತ್ರೀಯ ವಿಶ್ಲೇಷಣೆಗಾಗಿ ಬಳಸಲಾಗುವ ಸಾಫ್ಟ್ವೇರ್ ಪ್ಯಾಕೇಜ್ ಎಸ್ ಪಿ ಎಸ್ ಎಸ್ಗೆ ತರಬೇತಿ ನೀಡಲು ಯಾವುದು ಹೆಚ್ಚು ಸೂಕ್ತವಾಗಿದೆ ಅಂತಂದಾಗ ವರ್ಕ್ಶಾಪ್ ಏಕೆಂದ್ರೆ ನಾವು ಇಲ್ಲಿ ತರಬೇತಿಯನ್ನು ನೀಡ್ತಾ ಇದೀವಿ ಕಾರ್ಯಾಗಾರದಿಂದ ಇದು ಉತ್ತಮವಾಗುತ್ತೆ ಸೊ ಎಸ್ ಪಿ ಎಸ್ ಎಸ್ ಇಟ್ ಈಸ್ ಅ ಸ್ಟಿಸ್ಟಿಕಲ್ ಸಾಫ್ಟ್ವೇರ್ ಪ್ಯಾಕೇಜ್ ಯೂಸ್ ಫಾರ್ ಇಂಟರಾಕ್ಟಿವ್ Statistical analysis, it was acquired by IBM in in 2009. Question number 26, the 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 format of the thesis writing is the same as in. option C a research dissertation. प्रबंध बरवण स्वरूप संशोधना प्रबंध आगे in इन ಪಾಪ್ಯುಲೇಷನ್ ಇಟ್ ಈಸ್ ನೋನ್ ಆಸ್ ದಿ ನಾನ್ ಸ್ಯಾಂಪ್ಲಿಂಗ್ ಸೊ ಈ ಒಂದು ಮಾದರಿಯಲ್ಲಿ ಏನಾಗುತ್ತೆ ಜನಸಂಖ್ಯೆಯಲ್ಲಿನ ಕೆಲವು ಜನರು ಮಾದರಿಯಲ್ಲಿ ಆಯ್ಕೆಯಾಗುವ ಹೆಚ್ಚಿನ ಹೊಂದಿರ್ತಾರೆ ಇದಕ್ಕೆ ಸಂಭವನೀಯತೆ ಅಲ್ಲದ ಮಾದರಿ ಅಂತ ಹೇಳ್ತೀವಿ ನಂಬರ್ ಟ್ವೆಂಟಿ ಅವಕಾಶಿಂಗ್ ದ ಆಫ್ ಪಬ್ಲಿಷಿಂಗ್ ದ ಸೇಮ್ ಡೇಟಾ ಅಂಡ್ ಡೇಟಾಟ್ಸ್ ಇನ್ ಮೋರ್ ದನ್ ಒನ್ ಜರ್ನಲ್ ಆರ್ ಪಬ್ಲಿಕೇಶನ್ ರೆಫರ್ಸ್ ಟು ವಿಚ್ ಆಫ್ ದ ಫಾಲೋವಿಂಗ್ ಪ್ರೊಫೆಷನಲ್ ಇಶ್ಯೂಸ್ ಒಂದೇ ಡೇಟಾ ಮತ್ತು ಫಲಿತಾಂಶಗಳನ್ನು ಒಂದಕ್ಕಿಂತ ಹೆಚ್ಚು ಜರ್ನಲ್ ಅಥವಾ ಪ್ರಕಟಣೆಯಲ್ಲಿ ಪ್ರಕಟಿಸುವ ಕಾರ್ಯವು ಈ ಕೆಳಗಿನ ಯಾವ ವೃತ್ತಿಪರ ಸಮಸ್ಯೆಗಳನ್ನ ಸೂಚಿಸ್ತಾ ಇದೆ ಅಂತಂದ್ರೆ ಆಪ್ಷನ್ ಬಿ ಡ್ಯೂಪ್ಲಿಕೇಟ್ ಪಬ್ಲಿಕೇಶನ್ ನಕಲಿ ಪ್ರಕಟಣೆ ಕಂಡಕ್ಟೆಡ್ ಬೈ ಅ ಪರ್ಸನ್ ಹೂ ಯಾವ ವ್ಯಕ್ತಿ ಸಂಶೋಧನೆಯನ್ನ ನಡೆಸಬಹುದು ಆಪ್ಷನ್ ಎ ಹ್ಯಾವ್ ಸ್ಟಡಿ ರಿಸರ್ಚ್ ಮೆಥಡಾಲಜಿ ಸಂಶೋಧನಾ ವಿಧಾನವನ್ನು ಅಧ್ಯಯನ ಮಾಡಿದವರು ಆಪ್ಷನ್ ಬಿ ಹೋಡ್ಸ್ ಅ ಪೋಸ್ಟ್ ಗ್ರಾಜುಯೇಟ್ ಡಿಗ್ರಿ ಸ್ನಾತಕೋದ ಉತ್ತರ ಪದವಿ ಪಡೆದವರು ಆಪ್ಷನ್ ಸಿ ಪೋಸೆಸ್ ಥಿಂಕಿಂಗ್ ಅಂಡ್ ರೀಸನಿಂಗ್ ಎಬಿಲಿಟಿ ಚಿಂತನೆ ಮತ್ತೆ ತಾರ್ಕಿಕ ಸಾಮರ್ಥ್ಯ ಹೊಂದಿದವರು ಆಪ್ಷನ್ ಡಿ ಹೂ ಇಸ್ ಹಾರ್ಡ್ ವರ್ಕರ್ ಕಠಿಣ ಕೆಲಸಗಾರ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ವಿ ಕ್ಯಾನ್ ಸೇ ಪೋಸೆಸ್ ಥಿಂಕಿಂಗ್ ಅಂಡ್ ರೀಸನಿಂಗ್ ಎಬಿಲಿಟಿ ಚಿಂತನೆ ಮತ್ತು ತಾರ್ಕಿಕ ಸಾಮರ್ಥ್ಯ ಹೊಂದಿದವರು ಸೊ ಇಲ್ಲಿ ನಾವು ಆಪ್ಷನ್ ಎ ಕೂಡ ತೆಗೆದುಕೊಳ್ಬಹುದು ಸ್ಟಡಿ ರಿಸರ್ಚ್ ಮಾತ್ರ ಆದರೆ ಅತಿ ಉತ್ತಮವಾದ ಉತ್ತರ ಅಂತಂದ್ರೆ ಆಪ್ಷನ್ ಸಿ ಅಂತ ಹೇಳ್ಬೋದು ಕ್ವೆನ್ ನಂಬರ್ ತರ್ಟಿ ವಾಟ್ ಡೂ ಕನ್ಸಿಡರ್ ಆಸ್ ದ ಮೇನ್ ಏಮ್ ಆಫ್ ಇಂಟರ್ ಡಿಸಿಪ್ಲಿನರಿ ರಿಸರ್ಚ್ ಅಂತರ್ ಶಿಕ್ಷಣ ಸಂಶೋಧನೆಯ ಮುಖ್ಯ ಗುರಿ ಏನು ಅಂದಾಗ ಆಪ್ಷನ್ ಎ ಟು ಬ್ರಿಂಗ್ ಔಟ್ ಹೋಲಿಸ್ಟಿಕ್ ಅಪ್ರೋಚ್ ಟು ರಿಸರ್ಚ್ ಸಂಶೋಧನೆಗೆ ಸಮಗ್ರ ವಿಧಾನವನ್ನ ತರುವುದು ಕ್ವೆಶನ್ ನಂಬರ್ ತರ್ಟಿ ಒನ್ ವಿಚ್ ಸೈಂಟಿಫಿಕ್ ಮೆಥಡ್ ಇಸ್ ಎ ಟಾಪ್ ಡೌನ್ ಆರ್ ಕನ್ಫರ್ಮೇಟರಿ ಅಪ್ರೋಚ್ ಸೊ ಕ್ವಶನ್ ರಿಪೀಟ್ ಆಗಿದೆ ಸೊ ಇಲ್ಲಿ ಆಪ್ಷನ್ ಎ ಡಿಡಕ್ಟಿವ್ ಮೆಥಡ್ ಇಸ್ ನೋನ್ ಆಸ್ ದಿ ಟಾಪ್ ಡೌನ್ ಅಪ್ರೋಚ್ ಆರ್ ಕನ್ಫರ್ಮೇಟರಿ ಅಪ್ರೋಚ್ సో డిడక్టి అప్రోచ్ ఇట్ ఈ రైట్ విత్ దైలబల్ ఇన్ఫర్మేషన్ ఇట్ మూవ్ ఫ్రమ్ జన టుస్ డన్ టు అండర్స్టాండ్ అండ్ ఫ్రమ్ ద పాస్ట్ ఈస్ నోన్ హిందే నడ అర్థమాశోధన ఆప్షన్ ఏ ఎక్స్పెరిమెంటల్ రీసర్చ్ ప్రయోగిక సంశోధన ఆప్షన్ బి హోరికల్ రీసర్చ్ ఐతిహాసి సంశోధన ఆప్షన్ సి రెప్లకేషన్ పునరావర్తన ಆಪ್ಷನ್ ಡಿ ಆರ್ಕಿವಲ್ ರಿಸರ್ಚ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಹಿಸ್ಟಾರಿಕಲ್ ರಿಸರ್ಚ್ ಸೊ ಇನ್ ಹಿಸ್ಟಾರಿಕಲ್ ರಿಸರ್ಚ್ ಹಿಂದೆ ನಡೆದ ಘಟನೆಗಳನ್ನು ನಾವು ಅಧ್ಯಯನ ಮಾಡ್ತಾ ಇದೀವಿ ಕ್ವಶನ್ ನಂಬರ್ ತರ್ಟಿ ತ್ರೀ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾಟ್ ಎ ಕ್ಯಾರೆಕ್ಟರಿಸ್ಟಿಕ್ ಆಫ್ ರಿಸರ್ಚ್ ಕೆಳಗಿನ ಒಳ್ಳಿ ಯಾವುದು ಸಂಶೋಧನೆಯ ಲಕ್ಷಣ ಆಗಿಲ್ಲ ಸೊ ರಿಸರ್ಚ್ ಇಟ್ ಈಸ್ ಸಿಸ್ಟಮ ರಿಸರ್ಚ್ ಸಿಸ್ಟಮ್ಯಾಟಿಕ್ ಸಂಶೋಧನೆ ಒಂದು ವ್ಯವಸ್ಥಿತವಾಗಿದೆ ಇದು ಸರಿಯಾಗಿದೆ रिसर्च इज नाट प्रोसे रिसर्च इट इज ए प्रोसेस संशोधन प्रक्रिया आए सो हमशन करेक्ट क्वेश्चन नंबर क्लस्टर्स यूज यीशन ए पॉप्युलेन इट सैंपल सैज्ड लि पॉप्युलेन इज्रोज सि लांग सर्वेडन डोथ एंड द रईट आंसर इज्शन ड इज करेक्ट ಸೊ ಪಾಪ್ಯುಲೇಷನ್ ಟು ಹೆಟ್ರೋಜಿನಿಯಸ್ ಪಾಪ್ಯುಲೇಷನ್ ದ ಮೋಸ್ಟ್ ಸೂಟೇಬಲ್ ಮೆಥಡ್ ಈಸ್ ಸಂಶೋಧನಾ ಸಮಸ್ಯೆಯು ವೈವಿಧ್ಯಮಯ ಜನಸಂಖ್ಯೆಗೆ ಸಂಬಂಧಿಸಿದಾಗ ಅತ್ಯಂತ ಸೂಕ್ತ ವಿಧಾನ ಯಾವುದು ಅಂತಂತಂದ್ರೆ ಆಪ್ಷನ್ ಬಿ ಸ್ಟ್ರಾಟಿಫೈಡ್ ಸ್ಯಾಂಪ್ಲಿಂಗ್ ಶ್ರೇಣೀಕೃತ ಮಾದರಿ ನಂಬರ್ ದ ಫ್ರೇಮ್ ವರ್ಕ್ ಇನ್ ರಿಸರ್ಚ್ ಹೈಪೋಥಿಸ್ ರಿಸರ್ಚ್ ಪ್ಯಾರಾಗಾಮ್ ಸಂಶೋಧನೆ ನಡೆಸುವ ಪರಿಕಲ್ಪನಾ ಚೌಕಟ್ಟನ ಏನಂತ ಕರಿತಾ ಇದೀವಿ ಅಂತಂದ್ರೆ ಆಪ್ಷನ್ ಬಿ ರಿಸರ್ಚ್ ಡಿಸೈನ್ ಸಂಶೋಧನಾ ವಿನ್ಯಾಸ क्वेश्चन नंबर 37 द आइडिया दैट नॉलेज कम्स फ्रॉम एक्सपीरियंस इज ज्ञानವು ಅನುಭವದಿಂದ ಬರುತ್ತದ ಎಂಬ ಪರಿಕಲ್ಪನೆ ಏನನ್ನ ಹೇಳ್ತಾಯಿದೆ ಆಪ್ಷನ್ ಎ ರೇಷನಲಿಸಂ ಆಪ್ಷನ್ ಬಿ ಡಿಡಕ್ಟಿವ್ ರೀಸನಿಂಗ್ ಆಪ್ಷನ್ ಸಿ ಲಾಜಿಕ್ ಆಪ್ಷನ್ ಡಿ ಎಂಪಿರಿಸಿಸಂ यस द राइट आंसर इज ऑप्शन पी ऑप्शन बी ಡಿಡಕ್ಟಿವ್ ರೀಸನಿಂಗ್ અનુಮಾನಾತ್ಮಕ ತಾರ್ಕಿಕ ಕೃಯೇ क्वेश्चन नंबर 38 ಆಕ್ಷನ್ ರಿಸರ್ಚ್ ಕೃಯಾ ಸಂಶೋಧನೆಯು ಆಪ್ಷನ್ ಎ ಅಪ್ಲೈಡ್ ಇನ್ ರಿಸರ್ಚ್ ಅಪ್ಲೈಡ್ ರಿಸರ್ಚ್ ಆಪ್ಷನ್ ಬಿ ಆರ್ ರಿಸರ್ಚ್ ಕೆರಿಯಡ್ ಔಟ್ ಟು ಸಾಲ್ ಇಮಿಡಿಯಟ್ ಪ್ರಾಬ್ಲಮ್ಸ್ ಆಪ್ಷನ್ ಸಿ ಲಾಂಜಿಟ್ಯೂಡನಲ್ ರಿಸರ್ಚ್ ಆಪ್ಷನ್ ಡಿ ಸಿಮ್ಯುಲೇಟಿವ್ ರಿಸರ್ಚ್ ಆರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಇಸ್ ಕರೆಕ್ಟ್ ರಿಸರ್ಚ್ ಇಟ್ ರಿಸರ್ಚ್ ಔಟ್ ಟು ಸಾಲ್ವ್ ಇಮಿಡಿಯೆಟ್ ಪ್ರಾಬ್ಲಮ್ಸ್ ತಕ್ಷಣದ ಸಮಸ್ಯೆಗಳನ್ನು ಪರಿಹರಿಸಲು ನಡೆಸಿದ ಸಂಶೋಧನೆಯಾಗಿದೆ ಸೊ ಆಕ್ಷನ್ ರಿಸರ್ಚ್ಲಾಸಫಿ ಅಂಡ್ ಮೆಥೋಡಾಲಜಿ ಆಫ್ ರಿಸರ್ಚ್ ಜನರಲಿ ಅಪ್ಲೈಡ್ ಇನ್ ದ ಸೋಷಿಯಲ್ ಸೈನ್ಸ್ ಕ್ವೆಶನ್ ನಂಬರ್ ತರ್ಟಿ ನೈನ್ ಫಂಡಮೆಂಟಲ್ ರಿಸರ್ಚ್ ರಿಫ್ಲೆಕ್ಟ್ಸ್ ದ ಅಬಿಲಿಟಿ ಟು ಮೂಲಭೂತ ಸಂಶೋಧನೆಯು ಯಾವ ಸಾಮರ್ಥ್ಯವನ್ನು ಪ್ರತಿಬಿಂಬಿಸ್ತಾ ಇದೆ ಆಪ್ಷನ್ ಎ ಸಿಂಥಸೈಸ್ ನ್ಯೂ ಐಡಿಯಾಸ್ ಹೊಸ ಆಲೋಚನೆಗಳನ್ನು ಸಂಶ್ಲೇಷಿಸುವುದು ಆಪ್ಷನ್ ಬಿ ಎಕ್ಸ್ಪಾಂಡ್ ನ್ಯೂ ಪ್ರಿನ್ಸಿಪಲ್ಸ್ ಹೊಸ ತತ್ವಗಳನ್ನು ವಿವರಿಸುವುದು ಆಪ್ಷನ್ ಸಿ ಇವ್ಯಾಲ್ಯೂಯೇಟ್ ದ ಎಕ್ಸಿಸ್ಟಿಂಗ್ ಮಟೀರಿಯಲ್ ಕನ್ಸರ್ನಿಂಗ್ ರಿಸರ್ಚ್ ಸಂಶೋಧನೆಗೆ ಸಂಬಂಧಿಸಿದ ಅಸ್ತಿತ್ವದಲ್ಲಿರುವ ವಸ್ತುಗಳನ್ನು ಮೌಲ್ಯಮಾಪನ ಮಾಡುವುದು ಆಪ್ಷನ್ ಡಿ ಸ್ಟಡಿ ದ ಎಕ್ಸಿಸ್ಟಿಂಗ್ ಲಿಟರೇಚರ್ ರಿಗಾರ್ಡಿಂಗ್ ವೀರಿಯಸ್ ಟಾಪಿಕ್ಸ್ ವಿವಿಧ ವಿಷಯಗಳಿಗೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರುವ ಸಾಹಿತ್ಯವನ್ನು ಅಧ್ಯಯನ ಮಾಡುವುದು ಎಸ್ ಪ್ರಿನ್ಸಿಪಲ್ ಹೊಸ ತತ್ವಗಳನ್ನ ವಿವರಣೆ ಮಾಡುವುದು ಕ್ವೆಶನ್ ನಂಬರ್ ಮೆಥಡ್ ಇಸ್ ಎ ಬಾಟಮ್ ಅಪ್ ಅಪ್ರೋಚ್ ಯಾವ ವೈಜ್ಞಾನಿಕ ವಿಧಾನ ಬಾಟಮ್ ಅಪ್ ಅಪ್ರೋಚ್ನೆ ಆಗಿದೆ ಅಂದ್ರೆ ಆಪ್ಷನ್ ಬಿ ಇಂಡಕ್ಟಿವ್ ಮೆಥಡ್ ಸೊ ಇಂಡಕ್ಟಿವ್ ರೀಸನಿಂಗ್ ವರ್ಕ್ಸ್ ದ ಅದರ್ ವೇ ಮೂವಿಂಗ್ ಫ್ರಮ್ ಸ್ಪೆಸಿಫಿಕ್ ಅಬ್ಸರ್ವೇಷನ್ ಟು ದಿ ಜನರಲೈಸ್ಡ್ ಅಬ್ಸರ್ವೇಷನ್

question number 42 the type of sampling where each person in population has equal chance of being selected is genosankali pratiyobba vekti aikya agwa samana vokashanamandiruva madhari avdantandare probability sampling sambhavaniyeta madhari so in, in probability sampling each and everyone will be having an equal chance of being selected in the sample like simple random sampling stratified sampling cluster sampling ಮಲ್ಟಿ ಸ್ಟೇಜ್ ಸ್ಯಾಂಪ್ಲಿಂಗ್ ಸಿಸ್ಟಮ್ಯಾಟಿಕ್ ರ್ಯಾಂಡಮ್ ಸ್ಯಾಂಪ್ಲಿಂಗ್ ಕ್ವೆಶನ್ ನಂಬರ್ ಫೋರ್ಟಿ ತ್ರೀಪೋಸಿಸ್ ಶೂನ್ಯ ಸಿದ್ಧಾಂತ ಅಂತಂದ್ರೆ ಆಪ್ಷನ್ ಈಸ್ ಕರೆಕ್ಟ್ ವೆನ್ ದರ್ ಇಸ್ ನೋ ಡಿಫ್ರೆನ್ಸ್ ಬಿಟ್ವೀನ್ ವೇರಿಯೇಬಲ್ ಯಾವಾಗ ಅಗಸ್ಥಿರಗಳ ನಡುವೆ ವ್ಯತ್ಯಾಸ ಇರಲ್ಲ ಅದನ್ನ ನಾವು ನಲ್ ಹೈಪೋಥಿಸ್ ಅಂತೀವಿ ಸೊ ಕ್ವೆಶನ್ ನಂಬರ್ ಫೋರ್ಟಿ ಫೋರ್ ದ ಅಕ್ಯುರೇಸಿ ಆಫ್ ದ ರಿಸರ್ಚ್ ಪ್ರೊಸೆಸ್ ಡಿಪೆಂಡ್ಸ್ ಅಪಾನ್ ಸಂಶೋಧನಾ ಪ್ರಕ್ರಿಯೆ ನಿಖರತೆ ಯಾವುದನ್ನ ಯಾವ್ದನ್ನ ಅಂತಂದ್ರೆ ಆಪ್ಷನ್ ಡಿ ಆಲ್ ಆಫ್ ರಿಸರ್ಚರ್ ಸಂಶೋಧಕರ ಪಕ್ಷಪಾತವಿಲ್ಲದ ವರ್ತನೆ ದ ಸ್ಯಾಂಪಲ್ ಸೈಜ್ ಮಾದರಿಯ ಗಾತ್ರ ಆಪ್ಷನ್ ದ ರಿಸರ್ಚ್ ಮೆಥಡ್ ಅಡಾಪ್ಟೆಡ್ ಸಂಶೋಧನಾ ವಿಧಾನ ಎಲ್ಲದರ ಮೇಲೂ ಕೂಡ ಸಂಶೋಧನಾ ಪ್ರಕ್ರಿಯೆ ನಿಖರತೆ ಅವಲಂಬಿಸಿರುತ್ತೆ ಕ್ವಶನ್ ನಂಬರ್ ಫೋರ್ಟಿ ಫೈವ್ ಗುಡ್ ರಿಸರ್ಚ್ ಕ್ವಶನ್ ಆರ್ ಉತ್ತಮ ಸಂಶೋಧನಾ ಪ್ರಶ್ನೆಗಳು ಸೊ ಯಾವಾಗಲೂ ಕೂಡ ಫಿಸಿಬಲ್ ಕ್ಲಿಯರ್ ಸಿಗ್ನಿಫಿಕೆಂಟ್ ಅಂಡ್ ಎಥಿಕಲ್ ಆಪ್ಷನ್ ಬಿ ಇಸ್ ಕರೆಕ್ಟ್ ಕ್ವೆನ್ ನಂಬರ್ ಫೋರ್ಟಿ ಸಿಕ್ಸ್ ಅನ್ ಎಜುಕೇಟೆಡ್ ಗ್ಯಾಸ್ ಅಬೌಟ್ ವಾಟ್ ಈಸ್ ಕಂಟ್ರೋಲಿಂಗ್ ಸಮ್ ಬಿಹೇವಿಯರ್ ಆಪ್ಷನ್ ಬಿ ಆ ಹೈಪೋಥೆಸಿಸ್ ಕೆಲವು ನಡವಳಿಕೆಯನ್ನು ನಿಯಂತ್ರಿಸುವ ಬಗ್ಗೆ ವಿದ್ಯಾವಂತ ವ್ಯಕ್ತಿಗಳ ಒಂದು ಊಹೆಗೆ ಏನಂತ ಕರಿತಾ ಇದೀವಿ ಹೈಪೋಥೆಸಿಸ್ ಕಲ್ಪನೆ ಕ್ವೆಶನ್ ನಂಬರ್ ಫೋರ್ಟಿ ಸೆವೆನ್ ದೆಸ್ಟ್ ಕ್ವಾಲಿಟಿ ಆಫ್ ಎ ರಿಸರ್ಚರ್ ಸಂಶೋಧಕರ ಉತ್ತಮ ಗುಣ ಮೇಲಿನ ಎಲ್ಲವೂ ಕೂಡ ಕುತೂಹಲ ಆಗಿರ್ಬೋದು ಸಕ್ರಿಯ ಕಲ್ಪನೆ ಸಾಮರ್ಥ್ಯ ಎಲ್ಲವೂ ಕೂಡ ಉತ್ತಮ ಸಂಶೋಧಕರ ಗುಣಗಳಾಗಿವೆ ಕ್ಯೂರಿಯಾಸಿಟಿ ಆಕ್ಟಿವ್ ಇಮ್ಯಾಜಿನೇಷನ್ ಆ್ಯಂಡ್ ಎಬಿಲಿಟಿ ದೀಸ್ ಆರ್ ದಿ ಕ್ವಾಲಿಟೀಸ್ ಆಫ್ ರಿಸರ್ಚ್ ಕ್ವೆಶನ್ ನಂಬರ್ ಫೋರ್ಟಿ ಏಟ್ ವಿಚ್ ಆಫ್ ದ ಫಾಲೋವಿಂಗ್ ಪಿರಿಯಾಡಿಕಲ್ ಈಸ್ ಸ್ಪೆಸಿಫಿಕಲಿ ಮೀಟ್ ಫಾರ್ ಪಬ್ಲಿಷಿಂಗ್ ರಿಸರ್ಚ್ ವರ್ಕ್ ಸಂಶೋಧನಾ ಕಾರ್ಯಗಳನ್ನು ಪ್ರಕಟಿಸಲು ಈ ಕೆಳಗಿನ ಯಾವ ನಿಯತಕಾಲಿಕವನ್ನ ನಿರ್ದಿಷ್ಟವಾಗಿ ಉದ್ದೇಶಿಸಲಾಗಿದೆ ಆಪ್ಷನ್ ಸಿ ಜರ್ನಲ್ಸ್

Okay, this is about today's session. Case for case set 2024. Paper 1, we have started a revision course. Here we provide theory classes, MCQ lectures, mock tests, PYQs, then model question papers. The entire course we can finish in 15 days and this cost only 1500 rupees. You can download global online app or you can send a message to this uh, WhatsApp number. For paper 2 preparation, we are providing. Notes and MCQ set were at only 1280. So we can download Global Online app and join. For more information, you can join our telegram group Global Online Canada. Yes, I wish all the best to all. Thank you.